ನಮಸ್ಕಾರ ವೀಕ್ಷಕರೇ, Janaki TV ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಮೈಸೂರು ತಾಲೂಕು ಕಡಕೋಳ ಗ್ರಾಮದ ಬಳಿಯ ಕಾಳಿ ಬೀರೇಶ್ವರ ದೇವಾಲಯದ ಬಳಿ ಇರುವ ಕಡಕೋಳ ಬಿಕೆಟಿ ಪಬ್ಲಿಕ್ ಶಾಲೆಯಲ್ಲಿ ಇಂದಿನಿಂದ ಆರಂಭವಾಗುತ್ತಿರುವ 10ನೇ ತರಗತಿಯ ಪರೀಕ್ಷೆಯು ಆರಂಭವಾದ ಹಿನ್ನೆಲೆಯಲ್ಲಿ ಶಾಲೆಯ ಸಂಸ್ಥಾಪಕ ಹಾಗೂ ಕಾಳಿ ಬೀರೇಶ್ವರ ಟ್ರಸ್ಟಿನ ಅಧ್ಯಕ್ಷರಾದ ಬಿ ನಾಗರಾಜು ಅವರು ಪರೀಕ್ಷೆ ಬರೆಯಲು ಕೇಂದ್ರಕ್ಕೆ ಆಗಮಿಸಿದ ವಿದ್ಯಾರ್ಥಿಗಳಿಗೆ ಸಿಹಿ ಹಾಗೂ ಹೂಗುಚ್ಛ ನೀಡಿ ಗೌರವಿಸಿ ಪರೀಕ್ಷಾ ಕೇಂದ್ರಕ್ಕೆ ಬರಮಾಡಿಕೊಂಡರು. ಇನ್ನು ಇದೇ ಸಂದರ್ಭದಲ್ಲಿ ಶಿಕ್ಷಣ ಇಲಾಖೆಯವರು ಹಾಗೂ ಸಂಸ್ಥೆಯ ಅಧ್ಯಕ್ಷರಾದ ಬಿ ನಾಗರಾಜು, ಕಾರ್ಯದರ್ಶಿ ಕೆಂಪೇಗೌಡ, ಕೆಟಿ ಶಿವಣ್ಣ, ಖಜಾಂಚಿ ಕೃಷ್ಣ, ಸಿದ್ದರಾಮೇಗೌಡ, ಈರಪ್ಪ, ಮಹಾದೇವ್, ಶಾಲೆಯ ಮುಖ್ಯ ಶಿಕ್ಷಕ ಕುಮಾರಸ್ವಾಮಿ, ಶಿಕ್ಷಣ ಇಲಾಖೆಯವರು ಹಾಜರಿದ್ದು ಮುಂಜಾಗ್ರತಾ ಕ್ರಮವಾಗಿ ಬಿಗಿ ಪೊಲೀಸ್ ಬಂದೋಬಸ್ತನ್ನು ಏರ್ಪಡಿಸಲಾಗಿತ್ತು.
ಒಳ್ಳೇದಾಗ್ಲಿ, ಚೆನ್ನಾಗಿ ಬರಿಬೇಕು.
ಚೆನ್ನಾಗಿ ಬರೀರಿ.
ಅಂಕಲ್, ಅಂಕಲ್, ಈ ಕಡೆ ತಿರುಗ್ಬಿಡಿ ನೀವು.
ಇಲ್ಲ ಇಲ್ಲ, ಈ ಕಡೆ ಈ ಕಡೆ ಈ ಕಡೆ ಹಿಂಗ ಹಿಂಗ್ ಬರ್ರಮ್ಮ, ಹಿಂಗ. ಇಲ್ಲೊಂದ್ ಲೈನ್ ಮನೆ, ಅಲ್ಲೊಂದ್ ಲೈನ್ ಮನೆ. ಇಲ್ಲಿ ಬನ್ನಿ, ಇಲ್ಲಿ ಬನ್ನಿ. ಹಾಕಿ ಹಾಕಿ, ಸಾಕು ಸಾಕು, ಖಾಲಿ ಹಾಕಿ.
ಚೆನ್ನಾಗಿ ಬರಿಬೇಕು ಎಲ್ಲರೂ ಹೆಣ್ಮಕ್ಳು.
ದಿನ ಕರ್ನಾಟಕ ರಾಜ್ಯದ ಆದ್ಯಂತ SSLC ಮಕ್ಕಳಿಗೆ ಮೊದಲನೇ ದಿನ ಪರೀಕ್ಷೆ ಪ್ರಾರಂಭವಾಗಿದೆ. ಅದೇ ರೀತಿ ಮೈಸೂರು ಜಿಲ್ಲೆ ಮೈಸೂರು ತಾಲೂಕಿನ ಈ ನಮ್ಮ ಕಡಕೋಳ ಗ್ರಾಮದ BKT public ಶಾಲೆಯಲ್ಲಿ ಪ್ರಥಮ ಬಾರಿ ನಮ್ಮ ಈ ಒಂದು ಸಂಸ್ಥೆಗೆ ಪರೀಕ್ಷಾ ಕೇಂದ್ರವನ್ನಾಗಿ ಮಾಡಿದಂಥ ಶಿಕ್ಷಣ ಇಲಾಖೆಗೆ ನಮ್ಮ ಸಂಸ್ಥೆಯ ಪರವಾಗಿ ನಾವು ಆಭಾರಿಗಳಾಗಿದ್ದೇವೆ ಅಂತ ತಿಳಿಸಲು ಇಚ್ಛೆ ಪಡ್ತೀನಿ.
ಎಕ್ಸಾಮ್ ಅಲ್ವಾ SSLC ಸ್ಕೂಲ್ಗೆ ಹಾಕೋರ. 7, 8 ಗಂಟೆಗೆ ಬಂದ.
ಹಾಗೇನೆ ಈ ವರ್ಷ ಪರೀಕ್ಷೆ ಬರೀತಾರ ಎಲ್ಲ ಮಕ್ಕಳಿಗೂ ಆ ಕಾಳಿಬೀರೇಶ್ವರನ ಕೃಪೆಯಿಂದ ಎಲ್ಲರೂ ರಾಜ್ಯದಲ್ಲಿ ಪ್ರಥಮ ಬರುವಂತ ಉತ್ತಮ ಅಂಕಗಳನ್ನ ಸಂಪಾದನೆ ಮಾಡಲಿ ಅಂತ ಹೇಳಿ ನಾನು ಈ ಮೂಲಕ ಅವ್ರಿಗೆ ಹಾರೈಸ್ತೀನಿ.
ಇಲ್ಲಿ ಕಡಕೋಳ ಇಲ್ವಾ? ಕಡಕೋಳ BKT public school.
ಅದೇ ರೀತಿ ನಮ್ಮ ಸಂಸ್ಥೆ ವತಿಯಿಂದ ಬಂದಿರ್ತಕ್ಕಂಥ ಎಲ್ಲ ಮಕ್ಕಳಿಗೂ ಪುಷ್ಪ ಮತ್ತು ಸಿಹಿಯನ್ನ ಕೊಟ್ಟು ಅವರನ್ನ ನಾವು ಸ್ವಾಗತ ಕೋರಿ ಅವ್ರಿಗೆ ಒಂದು ಉಲ್ಲಾಸದಾಯಕ ವಾತಾವರಣದಲ್ಲಿ ಒಳಗಡೆ ಹೋಗ್ಲಿಕ್ಕೆ ನಾವು ಒಂದು ಈ ಸಂಸ್ಥೆ ಅವಕಾಶ ಮಾಡಿಕೊಟ್ಟಿದ್ದೀವಿ. ಮಕ್ಕಳ ಮನಸ್ಸು ಹೂವಿನಂತೆ ಅರಳಿ ಒಳ್ಳೆ ಅಂಕಗಳನ್ನ ಪಡೀಲಿ ಈ ಒಂದು ಪರೀಕ್ಷೆಯಲ್ಲಿ ಅಂತ ಹೇಳ್ತಾ ನಮ್ಮ ಸಂಸ್ಥೆ ಅವ್ರಿಗೆ ಹಾರೈಸ್ತೀವಿ.
ಕೊಡಿ ಇಲ್ಲ.
ಖಾಲಿ ಇಲ್ಲ, ಪೇರೆಂಟ್ಸ್ಗಳು ಕೊಡಿ, ಪೇರೆಂಟ್ಸ್ಗಳು ಕೊಡಿ.